ಅನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತೈತೆ. ಯಾವ್ದಾದ್ರು ಒಂದು ಪದಾನ ಹಾಗೆ ತೆಗೆದು ಬಿಡೋ ತಾನೆ.
ಅಯ್ಯೋ, ನಂಗೆ ಪದ ಕಟ್ಟಕ್ಕೆ ಬರಾಕಿಲ್ಲ.
ಬರೋಕಿಲ್ವಾ? ನಾನು ಹೇಳ್ಕೊಡ್ತೀನಿ. ಮಲ್ನಾಡ್ ಅಡಿಕೆ ಇಲ್ಲೇ ಐತೆ, ಮೈಸೂರು ವೀಳ್ಯದೆಲೆ ಐತೆ, ಎಳ್ಳು ಸೇರಿಸಿ ಒಂದು ಹಾಡನ್ನ ಹಾಡೋ ತಾನೆ.
ಅಯ್ಯೋ ರೀ, ನಂಗ್ ಮನೇಲಿ ಒಸಿ ಕೆಲ್ಸ ಅದೆ, ನಾ ಬರ್ತೀನಿ.
ಮಲ್ನಾಡ್ ಅಡಿಕೆ, ಮೈಸೂರ್ ವೀಳ್ಯದೆಲೆ ಬೆರೆತರೆ ಕೆಂಪು. ಪೋರ ನೀನು, ಪೋರಿ ನಾನು, ಕುಡಿದರೆ ತಂಪು. ಅಷ್ಟೇ. ಹಾ, ಬಿಡು.
ಮಲ್ನಾಡಡಿಕೆ, ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೊರ ನೀನು, ಪೊರಿ ನಾನು, ಕೂಡಿದರೆ ತಂಪು. ಮಲ್ನಾಡಡಿಕೆ, ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೊರ ನೀನು, ಪೊರಿ ನಾನು, ಕೂಡಿದರೆ ತಂಪು. ನಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ, ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೋರಿ ನೀನು, ಪೋರ ನಾನು, ಕುಡಿದರೆ ತಂಪು.
ಕಾಬೂಲ ಬಿದ್ದ ತುಟಿಗೆ ಮುತ್ತಿನ ಮುದ್ರೆ ಒತ್ತಲು ಸುಮ್ಮನೆ ಏಕೆ ಕಾಡುತ್ತೀಯ?
ಅಂಬಲಿ ಸವಿದ ನಾಲಿಗೆ, ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಉಪ್ಪು ಖಾರ ತಿನ್ನೋ ಮನ್ಸ, ತಪ್ಪು ಮಾಡದೆ ಹೋದ್ರೆ ಪಾಪ.
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲೆನಾಡಡಿಕೆ, ಮೈಸೂರು ವೀಳ್ಯದೆಲೆ.
ಬೆರೆತರೆ ಕೆಂಪು.
ಪೊರ ನೀನು, ಪೊರೆ ನಾನು, ಕೂಡಿದರೆ ತಂಪು.
ತುಪ್ಪದ ಹೀರೆಕಾಯಿ, ಚಪ್ಪರದವರೆಕಾಯಿ, ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ಬೆಲ್ಲದ ನುಗ್ಗೆಕಾಯಿ, ಬೆಲ್ಲದ ಬದನೆಕಾಯಿ, ಅಕ್ಕಿಯ ರೊಟ್ಟಿ ತಿನ್ನುತ್ತೀಯ.
ಬೇಡ ಬೇಡ, ಕೆಣಕಲು ಬೇಡ, ತೊಂದ್ರೆಯಾದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ಗಂಡೆ ನಿನ್ನ, ತೊಂದ್ರೆ ನಂಗೆ ತುಂಬಾ ಚೆನ್ನ.
ನಿನ್ನ ಪ್ರೀತಿಯ ಮಾತೆ ಚೆನ್ನ. ಮಲ್ನಾಡಡಿಕೆ, ಮೈಸೂರು ವೀಳ್ಯದೆಲೆ, ಬೆರೆತರೆ ಕೆಂಪು. ಪೊರಿ ನೀನು, ಪೊರ ನಾನು, ಕುಡಿದರೆ ತಂಪು.
ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ, ಮೈಸೂರು ವೀಳ್ಯದೆಲೆ, ಬೆರೆತರೆ ಕೆಂಪು.
ಪೊರ ನೀನು, ಪೊರೆ ನಾನು, ಕೂಡಿದರೆ ತಂಪು, ಕೂಡಿದರೆ ತಂಪು, ಕೂಡಿದರೆ ತಂಪು.